ನಮ್ಮ ಭುಜಂಗ ಕುಲಾಲ್ ಅವರು ನಮ್ಮ ಜೊತೆ ಇದ್ದಾರೆ, ಪುನೀತ್ ಅತ್ತ ಅವರು ನಮ್ಮ ಜೊತೆ ಇದ್ದಾರೆ. ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳ, ಹಿಂದೂ ಸಮಾಜದ ಬಂಧುಗಳನ್ನ, ಅದೇ ರೀತಿ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳನ್ನ ಕೂಡ.
ಭಾರತ್ ಮಾತಾ ಕಿ ಧಿಕ್ಕಾರ, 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 ಧಿಕ್ಕಾರ. ಇದ್ರೆ ಕೇಸರಿ ಧ್ವಜ ಹಾಕ್ಬಾರ್ದು. ರಸ್ತೆ ಯಾರ್ದು? ನಿಮ್ಮ ಅಪ್ಪಂದ ರಸ್ತೆ? ಅರೆ, ಸರ್ಕಾರದ ದುಡ್ಡಿಂದ, ನಮ್ಮ ದುಡ್ಡಿಂದ ಇವತ್ತು ರಸ್ತೆಯನ್ನು ನಿರ್ಮಾಣ ಮಾಡ್ತಾರೆ, ನಮ್ಮ ದುಡ್ಡಿನಿಂದ. ಅಂತ ರಸ್ತೆಯಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು. ಆದ್ರೆ ಇವತ್ತು ನಮ್ಮ ಗಣೇಶೋತ್ಸವವನ್ನು ನಿಲ್ಲಿಸುವಂತ ಪ್ರಯತ್ನವನ್ನು ಇವತ್ತು ನೀವು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಯಾರು ಜಿಹಾದಿಗಳಿದ್ದಾರೆ, ನಾವು ನಿಮಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ವಾರ ನೀವು ಕೂಡ ಈದ್ ಮಿಲಾದ್ ಮೆರವಣಿಗೆ ಮಾಡ್ಲಿಕ್ಕಿದ್ದೆ ನೆನಪಿಡಿ, ನೆನಪಿಡಿ. ನೀವು ಕೂಡ ರಸ್ತೆಯಲ್ಲಿ ಮೆರವಣಿಗೆ ಮಾಡ್ತೀರಿ. ಅಂತ ಸಂದರ್ಭದಲ್ಲಿ ಒಂದು ವೇಳೆ ಹಿಂದೂ ಸಮಾಜ, ಇಡೀ ರಾಜ್ಯದ ಹಿಂದೂ ಸಮಾಜ ಮನಸ್ಸು ಮಾಡಿದ್ರೆ ರಸ್ತೆಯಲ್ಲಿ ಯಾವುದು ಈದ್ ಮಿಲಾದ್ ಮೆರವಣಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾನು ಸರ್ಕಾರಕ್ಕೆ ಇನ್ನೂ ಸಲ ಹೇಳಿಕೆ ಇಚ್ಛೆ ಪಡ್ತೀನಿ. ಕಳೆದ ಸಲನೂ ಈದ್ ಮಿಲಾದ್ ಸಂದರ್ಭದಲ್ಲಿ ಶಿವಮೊಗ್ಗದ ರಾಗಿಗುಡ್ಡೆಯಲ್ಲಿ, ರಾಗಿಗದ್ದೆಯಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಮುಂದಿನ ವಾರನೂ ಅದೇ ರೀತಿಯ ಘಟನೆ ಮರುಕಳಿಸಬಹುದು ರಾಜ್ಯದಲ್ಲಿ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತೇನೆ, ಈದ್ ಮಿಲಾದ್ ಕಾರ್ಯಕ್ರಮಕ್ಕೆ ಯಾವುದೇ ಕಾರಣಕ್ಕೂ ಮೆರವಣಿಗೆಗೆ ಕರ್ನಾಟಕದಲ್ಲಿ ಅವಕಾಶವನ್ನು ಕೊಡಬಾರ್ದು. ಮೆರವಣಿಗೆಗೆ ನಿರ್ಬಂಧವನ್ನು ನೀವು ಹೇರಬೇಕು. ಮುಂದೆ ಆಗುವಂತ ಒಂದು ವೇಳೆ ನೀವು ಅನುಮತಿಯನ್ನು ಕೊಟ್ಟು ಮುಂದೆ ಏನಾದರೂ ಘಟನೆ ಆದ್ರೆ ಸರ್ಕಾರವೇ ಮುಂದಿನ ದಿವಸಗಳಲ್ಲಿ ಇದಕ್ಕೆ ಹೊಣೆ ಆಗ್ತದೆ ಎಂಬಂತಹ ಆಗ್ರಹವನ್ನು ನಾನು ಸರ್ಕಾರಕ್ಕೆ ಮಾಡುತ್ತಾ, ನಿನ್ನೆ ನಡೆದಂತಹ ಈ ರಾಕ್ಷಸಿ ಕೃತ್ಯವನ್ನು ನಾವು ಖಂಡಿಸುತ್ತಾ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಈ ಘಟನೆಯನ್ನು ಉನ್ನತ ಮಟ್ಟದ ಒಂದು ತನಿಖೆಯನ್ನು ಮಾಡುವುದರ ಮುಖಾಂತರ ಇದರ ಹಿಂದೆ ಯಾರಿದ್ದಾರೆ, ಇದರ ಹಿಂದೆ ನಿಷೇಧಿತ ಪಿ ಎಫ್ ಐ ಸಂಘಟನೆಯ ಕೈವಾಡ ಇದೆ ಎಂಬಂತವು ಸಂಶಯ ಕೂಡ ಇವತ್ತು ವ್ಯಕ್ತವಾಗ್ತಾ ಇದೆ. ಅದಕ್ಕೋಸ್ಕರ ಇದನ್ನು ಸರಿಯಾಗಿ ತನಿಖೆ ಮಾಡಿ ಸತ್ಯಾಂಶವನ್ನು ಹೊರಗೆ ತರಬೇಕು. ಇನ್ನು ಎರಡನೇದು, ನೂರಾರು ಹಿಂದೂಗಳಿಗೆ ಅಲ್ಲಿ ಹಲ್ಲೆ ಆಗಿದೆ, ಹತ್ತಾರು ಅಂಗಡಿಗಳಿಗೆ ಬೆಂಕಿ ಕೊಟ್ಟಿದ್ದಾರೆ, ತುಂಬಾ ನಷ್ಟ ಆಗಿದೆ. ಅಂತ ಯಾರಿಗೆಲ್ಲ ಈ ರೀತಿಯ ನಷ್ಟಗಳಾಗಿದೆ ಅದಕ್ಕೆ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಮೂರನೇದು, ಇವತ್ತು ಮುಗ್ಧ ಹಿಂದೂ ಯುವಕರನ್ನು ಬಂಧನ ಮಾಡಿ ಅವರ ಮೇಲೆ ಕೇಸುವನ್ನು ದಾಖಲಿಸಿದ್ದಾರೆ. ಅದಕ್ಕೋಸ್ಕರ ತಕ್ಷಣ ಆ ಮುಗ್ಧ ಹಿಂದೂ ಯುವಕರ ಮೇಲಿದ್ದಂತಹ ಕೇಸನ್ನು ಕೂಡ ಈ ಸಂದರ್ಭದಲ್ಲಿ ವಾಪಸ್ ಪಡೆಯಬೇಕು ಅಂತೇಳಿ ಈ ಪ್ರತಿಭಟನೆಯ ಮುಖಾಂತರ ನಾನು ಆಗ್ರಹವನ್ನು ಮಾಡುತ್ತಾ, ಇವತ್ತು ಇಡೀ ಹಿಂದೂ ಸಮಾಜ ಭಯಭೀತರಾಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಮುಂದಿನ ದಿವಸಗಳಲ್ಲಿ ಕಾರ್ಯಕ್ರಮ ಮಾಡಬೇಕಾದರೆ ಯೋಚನೆ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಮಗೆ ಪೊಲೀಸ್ ಇಲಾಖೆಯ ಮೇಲೆ ವಿಶ್ವಾಸ ಕಳೆಕೊಂಡಿದ್ದೀವಿ, ರಾಜ್ಯ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ಅದಕ್ಕೋಸ್ಕರ ಮುಂದಿನ ದಿವಸಗಳಲ್ಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ರಕ್ಷಣೆಯನ್ನು ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ಕೊಡದಿದ್ರೆ ನಾವು ವಿಶ್ವ ಹಿಂದೂ ಪರಿಷತ್ನ ಕಡೆಯಿಂದ ರಾಜ್ಯ ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ನಾವು ಮನವಿಯನ್ನು ಮಾಡ್ತೀವಿ. ಹಿಂದೂಗಳ ಕಾರ್ಯಕ್ರಮಗಳಿಗೆ, ಹಬ್ಬಗಳಿಗೆ ನೀವು ಕೇಂದ್ರದಿಂದ ಮಿಲಿಟರಿಯ ರಕ್ಷಣೆಯನ್ನು ಕೊಡಬೇಕು ಅಂತ ಹೇಳಿ ಮುಂದಿನ ದಿವಸಗಳಲ್ಲಿ ಕೇಂದ್ರ ಸರ್ಕಾರಕ್ಕೂ ನಾವು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ಲಿಕ್ಕಿದ್ದೇವೆ ಅಂತ ಹೇಳುತ್ತಾ, ನಾವು ತಕ್ಷಣ ಇವತ್ತು ಸೇರಬೇಕು ಎಂಬಂತ ದೃಷ್ಟಿಯಿಂದ ಗಣೇಶೋತ್ಸವದ ಈ ಒಕ್ಕೂಟದವರು ಎಲ್ಲ ಸೇರಿಕೊಂಡು ನಾವೆಲ್ಲ ಸೇರಿದ್ದೇವೆ. ಬಂದಂತವರಿಗೆ ಎಲ್ಲ ಗಣೇಶೋತ್ಸವ, ಗಣೇಶ ಹಬ್ಬವನ್ನು ಇಡೀ ದೇಶದಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆಯನ್ನು ಮಾಡ್ತೀವಿ. ಈ ದೇಶದಲ್ಲಿ ಏಕತೆಯನ್ನು ತರಬೇಕು, ಈ ದೇಶದಲ್ಲಿ ಸಂಘಟನೆಯನ್ನು ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಈ ಧಾರ್ಮಿಕ ಕಾರ್ಯಕ್ರಮದ ಮುಖಾಂತರ ಸರ್ವರಿಗೂ ಒಳ್ಳೆದಾಗಬೇಕೆಂಬಂತ ಉದ್ದೇಶದಿಂದ ಇವತ್ತು ದೇಶಾದ್ಯಂತ ಗಣೇಶೋತ್ಸವ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇದೇ ರೀತಿ ಕಳೆದ ಹತ್ತಾರು ವರ್ಷ ಗಣೇಶೋತ್ಸವವನ್ನು ಮುಖಾಂತರ ಗಣಪತಿಯನ್ನು ಕೂರಿಸಿ ಬಹಳ ಶ್ರದ್ಧೆಯಿಂದ, ಬಹಳ ಭಕ್ತಿಯಿಂದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಭವ್ಯವಾದಂತಹ ಶೋಭಾಯಾತ್ರೆಯ ಮುಖಾಂತರ ವಿಸರ್ಜನೆ ಮಾಡುವಂತ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾರೆ. ನಿನ್ನೆಯ ದಿವಸ ಅಲ್ಲಿದ್ದಂಥ ಎರಡು ಗಣೇಶೋತ್ಸವ ಸಮಿತಿಗಳು ಪೊಲೀಸರ ಅನುಮತಿಯನ್ನು ಪಡೆದುಕೊಂಡು ಯಾವ ರಸ್ತೆಯಲ್ಲಿ ಶೋಭಾಯಾತ್ರೆ ಹೊರಡಬೇಕು, ಎಲ್ಲಿ ಗಣೇಶನ ವಿಸರ್ಜನೆ ಮಾಡಬೇಕು, ಅದನ್ನೆಲ್ಲವನ್ನು ಸರಿಯಾಗಿ ಬರೆದು ಅದರ ಅನುಮತಿಯನ್ನು ಕೊಟ್ಟು ಕಾರ್ಯಕ್ರಮವನ್ನು ನಿನ್ನೆಯ ದಿವಸ ಮಾಡಿದ್ದಾರೆ. ಸುಮಾರು ಏಳು ಗಂಟೆ ಏಳುವರೆ ಗಂಟೆಗೆ ಆ ಗಣೇಶನ ಶೋಭಾಯಾತ್ರೆಯು ಮಾರ್ಗದಲ್ಲಿ ಬರಬೇಕಾದ್ರೆ ರಸ್ತೆ ಪಕ್ಕದಲ್ಲಿದ್ದಂತಹ ಮಸೀದಿ ಮತ್ತು ದರ್ಗದಿಂದ ಒಂದೇ ಸಮಾನೆ ಆ ಶೋಭಾಯಾತ್ರೆಯ ಮೇಲೆ ಕಲ್ಲನ್ನು ತೂರಾಟ ಮಾಡ್ತಾರೆ.
ಪೆಟ್ರೋಲ್ ಬಾಂಬ್ ಅನ್ನು ಬಿಸಾಡ್ತಾರೆ. ಮಸೀದಿಯ ಮೇಲ್ಗಡೆಯಿಂದ ತಲವಾರನ್ನು ಆ ಮೆರವಣಿಗೆಯ ಮೇಲೆ ಹಾಕ್ತಾರೆ. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲಿದ್ದಂತ ಯಾರು ಗಣೇಶನ ಭಕ್ತರಿದ್ದಾರೆ, ಅಲ್ಲಿದ್ದಂತ ಗಣೇಶ ಉತ್ಸವ ಸಮಿತಿಯ ಯಾರು ಪದಾಧಿಕಾರಿಗಳಿದ್ದಾರೆ, ಇದನ್ನು ಪ್ರಶ್ನೆ ಮಾಡಿ ಪೊಲೀಸರಿಗೆ ದೂರು ಕೊಟ್ಟು ಪೊಲೀಸರನ್ನು ಕರ್ಕೊಂಡು ನಮ್ಮ ಶೋಭಾಯಾತ್ರೆಗೆ ನೀವು ರಕ್ಷಣೆಯನ್ನು ಕೊಡಬೇಕು, ಶೋಭಾಯಾತ್ರೆಯನ್ನು ಏನು ತೊಂದರೆ ಇಲ್ಲದೆ ಮಾಡುವ ರೀತಿಯಲ್ಲಿ ನಮ್ಮ ಜೊತೆ ಇರಬೇಕು ಎಂಬ ಹಿನ್ನೆಲೆಯಲ್ಲಿ ಒಂದಷ್ಟು ಪೊಲೀಸರನ್ನು ಕರ್ಕೊಂಡು ಬಂದು ಶೋಭಾಯಾತ್ರೆ ನಡೆಯಬೇಕಾದ್ರೆ ವಾಪಸ್ ಅದನ್ನು ಅಡ್ಡ ಕಟ್ಟಿ ಯಾವುದೇ ಕಾರಣಕ್ಕೂ ನಮ್ಮ ದರ್ಗದ ಮುಂದೆ ನಿಮ್ಮ ಶೋಭಾಯಾತ್ರೆಯನ್ನು ಬರಲಿಕ್ಕೆ ನಾವು ಬಿಡುವುದಿಲ್ಲ ಎಂಬಂತ ಎಚ್ಚರಿಕೆಯನ್ನು ಮಾತ್ರ ಅಲ್ಲ, ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಯನ್ನು ಕೂಗ್ತಾರೆ. ಅಲ್ಲಿದ್ದಂತ ಹಿಂದೂಗಳ ಮೇಲೆ ಹಲ್ಲೆಯನ್ನು ನಡೆಸ್ತಾರೆ. ಪ್ರತಿ ವರ್ಷ ಮಾಡುವಂತಹ ಗಣೇಶನ ಮೂರ್ತಿ ಗಣೇಶೋತ್ಸವ ರಸ್ತೆ ಬದಿಯಲ್ಲಿ ಆ ರೀತಿಯಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕರು, ಇಸ್ಲಾಮಿಕ್ ಜಿಹಾದಿಗಳು ಹಿಂದೂಗಳ ಮೇಲೆ ಹಲ್ಲೆ ಮಾಡಿದ್ದು ಮಾತ್ರ ಅಲ್ಲ, ಅಲ್ಲಿದ್ದಂತ ಎಲ್ಲ ಅಂಗಡಿಗಳಿಗೆ ಬೆಂಕಿಯನ್ನು ಹಚ್ಚುತ್ತಾರೆ. ಅಲ್ಲಿ ಪ್ರಶ್ನೆ ಮಾಡಿದಂತ ಯಾರೆಲ್ಲ ಇದ್ದಾರೆ ಅವರ ಮೇಲೆ ಹಲ್ಲೆ ನಡೆಸ್ತಾರೆ. ಕೇವಲ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳಿಗೆ ಮಾತ್ರ ಅಲ್ಲ, ಅಲ್ಲಿ ರಕ್ಷಣೆಗೆ ಬಂದಂತಹ ಪೊಲೀಸರಿಗೆ ಕೂಡ ಹಲ್ಲೆ ನಡೆಸ್ತಾರೆ. ಇವತ್ತು ಪೊಲೀಸರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಲ್ಲಿದ್ದಂತ ಸಿಕ್ಕ ಸಿಕ್ಕ ವಾಹನಗಳಿಗೆ ಪುಡಿ ಮಾಡ್ತಾರೆ. ಈ ರೀತಿಯ ಒಂದು ವಾತಾವರಣ ಇವತ್ತು ನಿನ್ನೆ nagamangalaದ ಅಲ್ಲಿ ನಡೆದದ್ದು. ಇದೊಂದು ಬಹಳ ಆತಂಕಕಾರಿಯಾದಂಥ ಘಟನೆ. ಅದಕ್ಕೋಸ್ಕರ ಇದನ್ನು ವಿರೋಧಿಸಿ, ಇದನ್ನು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟದ ಮುಖಾಂತರ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆ ಇವತ್ತು ಆಗ್ತಾ ಇದೆ. ಮಾನ್ಯ ಗೃಹ ಸಚಿವರು ಮಾತಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದ್ದಾರೆ, ಅದೊಂದು ಆಕಸ್ಮಿಕ ಘಟನೆ, ಅದೊಂದು ಸಣ್ಣ ಘಟನೆ. ನಾನು ಮಾನ್ಯ ಗೃಹ ಸಚಿವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಅರೆ ನಿಮ್ಮದೇ ಸರ್ಕಾರದಲ್ಲಿ ಕಾನೂನನ್ನು ರಕ್ಷಣೆ ಮಾಡುವಂತಹ, ಜನರನ್ನು ಕಾಪಾಡುವಂತಹ ಪೊಲೀಸರಿಗೆ ಹಲ್ಲೆ ನಡೆಸಿದ್ದಾರೆ. ಪೊಲೀಸರು ಇವತ್ತು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇದು ನಿಮಗೆ ಸಣ್ಣ ಘಟನೆಯ? ಇವತ್ತು ಇಡೀ ರಾಜ್ಯದಲ್ಲಿ ಮುಂದಿನ ದಿವಸಗಳಲ್ಲಿ ಕಾರ್ಯಕ್ರಮ ಮಾಡಬೇಕಾದರೆ ಯೋಚನೆ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಮಗೆ ಪೊಲೀಸ್ ಇಲಾಖೆಯ ಮೇಲೆ ವಿಶ್ವಾಸ ಕಳೆಕೊಂಡಿದ್ದೀವಿ, ರಾಜ್ಯ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ಅದಕ್ಕೋಸ್ಕರ ಮುಂದಿನ ದಿವಸಗಳಲ್ಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ರಕ್ಷಣೆಯನ್ನು ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ಕೊಡದಿದ್ರೆ ನಾವು ವಿಶ್ವ ಹಿಂದೂ ಪರಿಷತ್ನ ಕಡೆಯಿಂದ ರಾಜ್ ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ನಾವು ಮನವಿಯನ್ನು ಮಾಡ್ತೀವಿ, ಹಿಂದೂಗಳ ಕಾರ್ಯಕ್ರಮಗಳಿಗೆ, ಹಬ್ಬಗಳಿಗೆ ನೀವು ಕೇಂದ್ರದಿಂದ ಮಿಲಿಟರಿಯ ರಕ್ಷಣೆಯನ್ನು ಕೊಡಬೇಕು ಅಂತ ಹೇಳಿ ಮುಂದಿನ ದಿವಸಗಳಲ್ಲಿ ಕೇಂದ್ರ ಸರ್ಕಾರಕ್ಕೂ ನಾವು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕಿದ್ದೇವೆ ಅಂತ ಹೇಳುತ್ತಾ, ನಾವು ತಕ್ಷಣ ಇವತ್ತು ಸೇರಬೇಕು ಎಂಬಂತ ದೃಷ್ಟಿಯಿಂದ ಗಣೇಶೋತ್ಸವದ ಈ ಒಕ್ಕೂಟದವರು ಎಲ್ಲ ಸೇರಿಕೊಂಡು ನಾವೆಲ್ಲ ಸೇರಿದ್ದೇವೆ. ಬಂದಂಥವರಿಗೆ ಎಲ್ರಿಗೂ ನಾನು ಧನ್ಯವಾದವನ್ನು.